ಅಂದರೆ ಸಿನಿಮಾಗಳನ್ನ ಮಾಡೋದು ಬೇರೆ, ಬಟ್ ಆ ಒಂದು ಬಾಂಡಿಂಗಿಂದ ಒಂದಷ್ಟು ಕಡೆ ಟ್ರಾವೆಲಿಂಗ್ ಮಾಡ್ತೀರಾ ನೀವು. ಅದು ಕೂಡ ಇಲ್ಲಿ ಮತ್ತೆ ಒಂದು ಫ್ರೆಂಡ್ಶಿಪ್ಪು, ಒಂದು ಅನ್ನದಾತರು, ನಿರ್- ನಿರ್ಮಾಪಕರು, ನಿರ್ದೇಶಕ ಎಲ್ಲರೂ ಕೂಡ ಬಂದೆ ನೀವು.
ಆ, ಸಂತೋಷ ಅಂದರೆ ಪ್ರತಿಯೊಬ್ಬರ ಜೊತೆನೂ ನಾವು ಸಿನಿಮಾ ಮಾಡ್ಬೇಕಾದ್ರೆ ಒಂದು ಆರು ತಿಂಗಳಿಂದ ಒಂದು ವರ್ಷ ಅಷ್ಟು ಒಂದು ಜರ್ನಿ ಇರುತ್ತೆ. ಅದರಲ್ಲಿ ಕೆಲವ್ರು ಹತ್ರ ಆಗ್ತಾರೆ, ಇನ್ನು ಕೆಲವ್ರು ಜಾಸ್ತಿ ದೂರ ಆಗ್ತಾರೆ. <laughs> ಅದು ನಮ್ಮ ಮೇಲೂ ಆ, ಏನೋ ಆ, ಏನಂತೆ ನಮ್ಮ ಜವಾಬ್ದಾರಿ ಕೂಡ. ಆ್ಯಂಡ್ ಆ ವ್ಯಕ್ತಿ ಹೆಂಗಿರ್ತಾರೆ ಅದು ಕೂಡ ಮ್ಯಾಟ್ರ್ ಆಗುತ್ತೆ. ಸೊ ಆ ಥರ ಹೋಗ್ತಾ ಹೋಗ್ತಾ ಕೆಲವ್ರು ತುಂಬ ಹತ್ರ ಆಗ್ತಾರೆ. ಕೆಲವ್ರು ಅಲ್ಲಲ್ಲಿ ನೋಡ್ಬಿಟ್ಟು ಆ ನಮಸ್ಕಾರ ಚೆನ್ನಾಗಿದ್ದೀರಾ ಅಂತ, ಇನ್ನು ಕೆಲವ್ರ ಹತ್ರ ಮಾತಾಡೋದಿಲ್ಲ. ಸೊ ಅವೆಲ್ಲವೂ ಆ, ಆಗ್ತಿರುತ್ತೆ. ಆ, ಕೆಲವು ಕಡೆ ಇಷ್ಟು ಸ್ಪೆಷಲ್ ಆಗಿ ಒಂದು ಬಾಂಡ್ ಬೆಳೆಯುತ್ತೆ. ಆ್ಯಂಡ್ ಲಕ್ಕಿಲಿ ಕಲೆಯವರು ನಾನು ತುಂಬ ವರ್ಷಗಳಿಂದ ಜೊತೆಗಿದ್ದೀವಿ. ಆ, ಕಲೆಯವರು ಫಸ್ಟು ಕೊರಿಯೋಗ್ರಫಿ ನನ್ನ ಜೊತೆ ಮಾಡಿದ್ರು. ಆ್ಯಂಡ್ ವೆರಿ ಹ್ಯಾಪಿ, ತುಂಬ ಚೆನ್ನಾಗಿ ಟೈಮು ಸ್ಪೆಂಡ್ ಮಾಡಿದ್ವಿ. <laughs> ಸೊ ಇವತ್ತು ಮೊದಲನೇ ನಿರ್ದೇಶನ ನನ್ನ ಜೊತೆ ಮಾಡ್ತಿದ್ದಾರೆ. ಆ್ಯಂಡ್ ಅವ್ರಿಗಿಂಥ ಒಂದು ಪ್ರೊಡಕ್ಷನ್ ಸಿಕ್ಕಿರೋದು, ಆ, ಇಂಥ ಒಂದು ಪ್ರೊಡ್ಯೂಸರ್ ಸಿಕ್ಕಿರೋದು ಆ, ಅವ್ರಿಗೂ ಒಂದು ತುಂಬ ದೊಡ್ಡ ಬಿಗ್ ಸ್ಟೆಪ್ ಅಂತ ಹೇಳ್ಬೋದು, ಲಕ್ ಅಂತ ಹೇಳ್ಬೋದು. ಆ್ಯಂಡ್ ನನಗೂ ಇಂಥ ಒಬ್ಬರು ಪ್ರೊಡ್ಯೂಸರ್ ಸಿಕ್ಕಿರೋದು ಬಹಳ ಒಂದು ಒಳ್ಳೆ ಪುಣ್ಯ ಅಂತ ಹೇಳ್ಬೋದು. ಯಾಕಂದರೆ ಒಬ್ಬ ನಿರ್ದೇಶಕ ಒಂದು ಕತೆ ಮಾಡಿದಾಗ ಏನು ಬೇಕಾದ್ರೂ ಅನ್ಕೊಬೋದು. ಒಂದು ನೂರು ಮಾಡಿ ಬಿಲ್ಡಿಂಗ್ ಇರುತ್ತೆ, ಅಲ್ಲಿ ಬಾಂಬ್ ಬ್ಲಾಸ್ಟ್ ಮಾಡ್ತೀವಿ, ಇಡೀ ಬಿಲ್ಡಿಂಗ್ ಬಿದ್ದೋಗುತ್ತೆ ಅನ್ಕೊಬೋದು. ಇಲ್ಲ ಒಂದು ಟೈಟಾನಿಕ್ ಶಿಪ್ ಇರುತ್ತೆ, ಅಲ್ಲಿಂದ ಶೂಟ್ ಮಾಡಿ ಏನು ಬೇಕಾದ್ರೂ ಕಲ್ಪನೆಗೆ ಏನು ಇತಿಮಿತಿ ಇಲ್ವಲ್ಲ. ಬಟ್ ಒಬ್ಬ ನಿರ್ದೇಶಕನ ಕಲ್ಪನೆಗೆ ಸಾಥ್ ಕೊಟ್ಟು ಅದನ್ನ ತೆರೆಗೆ ಒಬ್ಬ ನಿರ್ಮಾಪಕರು ತರ್ತಾರಂದ್ರೆ ಅದು ಈ ಥರ ಒಬ್ಬರು ನಿರ್ಮಾಪಕರು. And we are extremely happy. Cheetah ಇನ್ನೂ ನೀವು ಯಾರು ಯಾವ ಗ್ಲಿಮ್ಸ್ ನೋಡಿಲ್ಲ, ಯಾಕಂದರೆ ನಾವೇನು ಬಿಟ್ಟಿಲ್ಲ, ಒಂದೆರಡು ಡಿಸೈನ್ ಬಿಟ್ಟಿದ್ದೀವಿ ಅಷ್ಟೇ. ಬಟ್ Cheetah ಏನೋ ಒಂದು ಅಂಶಗಳೇನಿದೆ, ಒಂದು ಗ್ಲಿಮ್ಸಸ್ ಏನಿದೆ, ಅದು ಆಚೆ ಬಂದಾಗ ಆ, ನಿಮ್ಮೆಲ್ಲರ ರಿಯಾಕ್ಷನ್ ನೋಡೋದಕ್ಕೆ ನಾನು ಕಾಯ್ತಾ ಇದ್ದೀನಿ.